ನೋಡಿ, ಇದೇ ಆ ಸ್ಟೋರ್ ವರ್ಕ್ಮ್ಯಾನು. ನಮಸ್ಕಾರ, ದೋಮೋ ಕೊನ್ನಿಚಿವಾ. ಜಪಾನಲ್ಲಿ ವರ್ಕ್ಮ್ಯಾನ್ ಅಂತ ಇದೆ, ಅಂದರೆ ಕೆಲಸ ಮಾಡೋರಿಗೆ ಒಂದು ಶಾಪ್ ಇದೆ. ವರ್ಕ್ ವೇರು ಮತ್ತು ಸೇಫ್ಟಿ ಶೂಸು ಮತ್ತು ಟೂಲ್ಸ್ಗಳು ಎಲ್ಲ ಸಿಗುತ್ತೆ. ಅಲ್ಲಿ ಕೆಲಸ ಮಾಡೋರಿಗೆ ಇಲ್ಲಿ ಜಪಾನಲ್ಲಿ ಅಂತಲೇ ಒಂದು ಸ್ಟೋರ್ ಇದೆ. ಏನೇ ವಸ್ತು ಆದರೂ ಆ ಸ್ಟೋರಲ್ಲಿ ಸಿಗುತ್ತೆ. ಮತ್ತು ಈ ಸ್ಟೋರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟು ಜಪಾನಲ್ಲಿ ಸಾವಿರದ ಐನೂರು ಸ್ಟೋರ್ಗಳಿದೆ ಇವಾಗ. ನೋಡಿ, ಇದೇ ಆ ಸ್ಟೋರ್ ವರ್ಕ್ಮ್ಯಾನು. ನೋಡಿ, ನಮಗೆ ಎಂಟ್ರಿಯಲ್ಲೇ ಬಟ್ಟೆ ಗ್ಲೌಸ್ ಇಟ್ಟಿದ್ದಾರೆ ತ್ರೀ. ಇಲ್ಲಿ ನಾರ್ಮಲ್ಲು ನೈಟ್ ಪ್ಯಾಂಟು, ನೈಟ್ ಶರ್ಟುಗಳು ಸಿಗ್ತವೆ. ಮತ್ತು ಈ ಟೆಕ್ಕು, ಇವಾಗ ಜಪಾನಲ್ಲಿ ಕೋಲ್ಡ್ ಇದೆ, ಅದಕ್ಕೆ ಎಷ್ಟೊಂದು ವೆರೈಟಿ ಆಫ್ ಈ ಟೆಕ್ಕು. ಮತ್ತು ಇಲ್ಲಿ ವರ್ಕಿಗೆ ಬೇಕಾದ ಐಟಮ್ಸು, ಸ್ಪಾನರಿಂದ ಹಿಡ್ದು ಮೆಷರ್ಮೆಂಟಿಂದ ಹಿಡ್ದು ಕಟ್ಟರು, ಲೈಟು ಕೂಡ ಸಿಗುತ್ತೆ. ಹೆಲ್ಮೆಟ್ ಹೆಲ್ಮೆಟ್ ಹಾಕೋರಿಗೆ ಹೆಲ್ಮೆಟ್ ಲೈಟು, ಇಲ್ಲಿ ಗ್ಲೌಸ್ಗಳು, ಇವೆಲ್ಲ ಸೇಫ್ಟಿ ಶೂಸ್ಗಳು. ನೋಡಿ, ಮೂರು ಸಾವಿರದ ಒಂಬೈನೂರು. ನೋಡಿ, ಸೇಫ್ಟಿ ಶೂಸ್ ಶೂಸ್ಗಳು ಸಿಗುತ್ತೆ ಇಲ್ಲಿ. ವರ್ಕ್ ಮಾಡೋರಿಗೆ ಏನೇನು ಅವಶ್ಯಕತೆ ಇದೆ ಅದೆಲ್ಲ ಇಲ್ಲಿ ಸಿಗುತ್ತೆ. ನಾನಿವತ್ತೊಂದು ಬೈಕು ಜಾಕೆಟ್ ತೊಗೊಳೋಣ ಅಂತಿದ್ದೀನಿ. ಬೈಕ್ ಜಾಕೆಟು ಸಿಗುತ್ತೆ ಇಲ್ಲಿ. ವೇರ್ ವರ್ಕ್ ವೇರ್ಗಳು ಈ ಕಡೆ ಇದೆ. ಬೈಕಿಂದು ಅಂದರೆ ಇವಾಗ ವಿನ್ ವಿಂಟರ್ ಅಲ್ವಾ, ಸೊ ಹಾಗಾಗಿ ಇಲ್ಲಿ ಜಪಾನಲ್ಲಿ ಎಲ್ಲೂ ಸಿಗಲ್ಲ ಇದು, ಎಲ್ಲ ಸೋಲ್ಡ್ ಔಟ್ ಆಗಿದ್ದಾವೆ.
もうあそこに出てる分だけ。
そうなんですか。
うーん。
これは M サイズなんですけど、これで黒の M サイズってここ
ここはもうここにあ、にある分
ある分だけですかね。
ない。うん。
黒が欲しかったけど。ನೋಡಿ, ಥರ ಗ್ರೀನ್ ಜಾಕೆಟ್ ಆಗೈತಿದು, ನಾಲ್ಕು ಸಾವಿರದ ಒಂಬೈನೂರು. ಇದೇ ಪರ್ಚೇಸ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ.
はい、いらっしゃいませ。
お願いします。
サイズは M でいいかな。
M で、はい。
うん。よんせんきゅうひゃくえんです。
現金でお願いします。
ごせんえんお渡します。
はい。
レシートです。ありがとうございます。
ありがとうございます。ನೋಡಿದ್ರಲ್ಲ ಜಪಾನಲ್ಲಿ ಏನೇನಿದೆ ಅಂತ. ವರ್ಕ್ ಮಾಡೋರಿಗೆ ಒಂದು ಸಪ್ರೇಟ್ ಸ್ಟೋರ್ ಇದೆ. ಇಷ್ಟೇ ವಿಷಯ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.